ಕೊಡ್ತಾರೆ ಅವ್ರು. ಅವ್ರ ಎನರ್ಜಿ ಫುಲ್ ಕ್ಯಾರಿ ಔಟ್ ಮಾಡ್ಕೊಂಡು ಬರ್ಬೋದು ನೀವು ಅವ್ರಿಗೆ ಒಂದ್ಸಲ ಆಫ್ಲೈನ್ ಮೀಟ್ ಮಾಡಿದ್ರಂದ್ರೆ. ಅದಾದಮೇಲೆ ಇವತ್ತಿನ ಜನ್ರೇಷನ್ನಾಗ ಏನಾಗ್ಯದ, ಯಂಗ್ಸ್ಟರ್ಸ್ ಎಲ್ಲ ಫಾರಿನ್ ಕಲ್ಚರ್ ಫಾಲೋ ಅಡಾಪ್ಟ್ ಮಾಡ್ಕೊಳಕತ್ತಾರ. ಸೊ ನಮ್ದೇನು ಕಲ್ಚರ್ ಅದ, ಇಂಡಿಯನ್ ಕಲ್ಚರ್, ಅವ್ರು ಜಾಸ್ತಿ ಅಷ್ಟು ಪ್ರಿಫರೆನ್ಸ್ ಕೊಡಲ್ಲಾಗ್ಯಾರ, ರೈಟ್? ಅಲ್ಲಿ ಮಾರಲ್ ಎಥಿಕ್ಸು ಕಲಿಸ್ತಾರೆ ನಿಮ್ಗೆ. ಲೈಕ್ ಪೇರೆಂಟ್ಸಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವ್ರಿಗೆ ಹೆಂಗೆ ವ್ಯಾಲ್ಯೂ ಕೊಡಬೇಕು, ಅದೆಲ್ಲನೂ ಕಲಿಸ್ತಾರೆ ರೀ. ಅದಾದಮೇಲೆ ನಮ್ಮ ಸಂಸ್ಕಾರ ಎಲ್ಲ, ನಮ್ಮದು ಇಂಡಿಯನ್ ಕಲ್ಚರ್ ಎಲ್ಲನೂ ಕಲಿಸ್ತಾರೆ. ಈಗ ಫಾರಿನರ್ಸ್ ಎಲ್ಲ ನಮ್ದು ಇಂಡಿಯನ್ಸ್ ಉಡುಗೆ ತೊಡುಗೆ, ಸಂಸ್ಕಾರ, ಆಹಾರ ಪದ್ಧತಿ ಎಲ್ಲ ಫಾಲೋ ಮಾಡಕತ್ತಾರೆ ರೀ. ಬಟ್ ನಾವು ಎಲ್ಲೋ ನೆಗ್ಲೆಕ್ಟ್ ಮಾಡತ್ತೀವಿ, ಅವ್ರ ಕಲ್ಚರಿಗೆ ಜಾಸ್ತಿ ಅಡಾಪ್ಟ್ ಆಗ್ಲಾಕತ್ತೀವಿ. ಸೊ ಅದನ್ನೆಲ್ಲನೂ ನಾವು ಕಲಿಬೋದು ಮಾಸ್ಟರ್ ಮೈಂಡ್ ಟ್ರೈನಿಂಗ್ಲಿಂದ. ಸೊ ನೀವು ಮಾಸ್ಟರ್ ಮೈಂಡ್ ಟ್ರೈನಿಂಗ್ ಹೋಗೋದ್ರಿಂದ ಭಾಳಷ್ಟು ಬೆನಿಫಿಟ್ಸೇ ಬೆನಿಫಿಟ್ಸ್ ಅದಾವೆ. So like last but not the least, ನನ್ಗೆ ಲೈಕ್ ನನಗೆ ಪರಿಚಯ ನಮ್ಮ ಶ್ರೀದೇವಿ ಮ್ಯಾಮಿಗೆ ಭಾಳ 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 thanks ಹೇಳ್ಬೇಕಂತ ಇಷ್ಟಪಡ್ತೀನಿ ರೀ. ನನಗೆ ಅವ್ರಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದು ದೇವರಿಗೆ ಮತ್ತು ನಮ್ಮ ಅಮ್ಮಗೆ ಭಾಳಷ್ಟು thanks. Thank you.